ಗಿಫ್ಟ್ ಸಿಂಬಲ್ ಕಳಿಸ್ಬಿಡೋದು. ನನ್ಗಂತೂ ನಗು ಬರ್ತಾ ಇರುತ್ತೆ. ಸೊ ಗಿಫ್ಟ್ ಏನಕ್ಕೆ ಕಳಿಸ್ತೀರಾ ನೀವು? ನನ್ಗೆ ಅರ್ಥ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆಗ್ತಾ ಇಲ್ಲ. ಗಿಫ್ಟ್ ಸಿಂಬಲ್ ಕಳಿಸ್ತೀರಾ? ಬರ್ತಡೇ ಆದ್ರೆ ಗಿಫ್ಟ್ ಸಿಂಬಲ್ ಕಳ್ಸಿದ್ರೆ ಏನು ಅಂತ ಅನ್ಕೋಬಹುದು. ಸೊ
ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಹಾಯ್ ಸ್ನೇಹಿತರೆ, welcome back to my channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋನ ಶುರು ಮಾಡಿದೀನಿ. ತುಂಬಾ ದಿನ ಆಗಿತ್ತು ನಾನು ಈ ತರ ಫೇಸ್ ಟು ಫೇಸ್ ವಿಡಿಯೋ ಮಾಡಿ. ಹಾಗಾಗಿ ಇವತ್ತು ನಿಮ್ ಜೊತೆ ಒಂದ್ ವಿಡಿಯೋನ ಶೇರ್ ಮಾಡ್ಬೇಕಿತ್ತು, ಒಂದ್ರ ಬಗ್ಗೆ ಡಿಸ್ಕಸ್ ಮಾಡ್ಬೇಕಿತ್ತು, ಹಾಗಾಗಿ ಮಾಡ್ತಾ ಇದ್ದೀನಿ. ಈಗಾಗ್ಲೇ ನಿಮ್ಗೆ ಗೊತ್ತಾಗಿರುತ್ತೆ ಯಾವ್ದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತೇಳಿ. ನೀವು ತಮ್ಮನೇಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಹೌದು, ನಾನು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ. ತುಂಬಾ ಈ ಅವತ್ತಿಂದ ತುಂಬಾನೇ ಕಮೆಂಟ್ಗಳು ಬರ್ತಾನೆ ಇದೆ ಈ ತರ ಕಮೆಂಟ್ಗಳು. ಹಾಗಾಗಿ ನಿಮ್ ಜೊತೆ ನಾನು ಶೇರ್ ಮಾಡ್ಲೇಬೇಕು. ಸೊ ಅದಕ್ಕಿಂತ ಮುಂಚೆ ಹೊಸೊಬ್ರು ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗೆ ಈಗಾಗ್ಲೇ ನನ್ನ ಫಾಲೋವರ್ಸ್ ವಿಡಿಯೋ ನೋಡ್ತಾ ಇದ್ರೆ ಸೊ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಆಮೇಲೆ ಒಳ್ಳೊಳ್ಳೆ ಕಮೆಂಟ್ನ ಮಾಡಿ. ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ, ಸೊ youtube ಅಲ್ಲಿ ಬರುವಂತ ಕಮೆಂಟ್ಗಳು. ಸೊ ಇತ್ತೀಚೆಗೆ ನನಗಂತೂ ತುಂಬಾನೇ ಕಮೆಂಟ್ಗಳು ಬರ್ತಾ ಇತ್ತು. ಅದ್ರಲ್ಲಿ ಯಾವ ತರ ಕಮೆಂಟು ಅಂತ ಅಂದ್ರೆ, ಸಪೋರ್ಟ್ ಮಾಡಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ನಾವು ನಿಮ್ಗೆ ರಿಟರ್ನ್ ಮಾಡಿದೀವಿ, ನೀವು ನಮ್ಗೆ ರಿಟರ್ನ್ ಮಾಡಿ, ಮತ್ತೆ ಗಿಫ್ಟ್ ಸಿಂಬಲ್ ಕಳಿಸ್ಬಿಡೋದು. ನನ್ಗಂತೂ ನಗು ಬರ್ತಾ ಇರುತ್ತೆ. ಸೊ ಗಿಫ್ಟ್ ಏನಕ್ಕೆ ಕಳಿಸ್ತೀರಾ ನೀವು? ನನ್ಗೆ ಅರ್ಥ ಆಗ್ತಾ ಇಲ್ಲ. ಗಿಫ್ಟ್ ಸಿಂಬಲ್ ಕಳಿಸ್ತೀರಾ? ಬರ್ತಡೇ ಆದ್ರೆ ಗಿಫ್ಟ್ ಸಿಂಬಲ್ ಕಳ್ಸಿದ್ರೆ ಏನು ಅಂತ ಅನ್ಕೋಬಹುದು. ಸೊ ಲೈಕ್ ಸೂಪರ್ ಅಂತ ಹಾಕ್ತೀರಾ, ಅದ್ರ ಪಕ್ಕದಲ್ಲಿ ಒಂದು ಗಿಫ್ಟ್ ಇರುತ್ತೆ, ಹಾರ್ಟ್ ಇರುತ್ತೆ, ನಿಜವಾಗ್ಲೂ ನಗು ಬರ್ತಾ ಇರುತ್ತೆ. ಸೊ ನಾವು ಗಿಫ್ಟ್ ಕಳ್ಸೋ ಆ ತರ ವಿಡಿಯೋ ಯಾವ್ದು ಮಾಡಿರಲ್ಲ. ಗಿಫ್ಟ್ ಕಳಿಸ್ತೀರಾ, ನನಗ್ ನಗು ಬರ್ತಾ ಇರುತ್ತೆ. ಸೊ ನನ್ನ ಹಸ್ಬೆಂಡ್ ಕೇಳ್ತಾ ಇರೋ ಸ್ಟಾರ್ಟಿಂಗ್ ಎಲ್ಲ, ಏನಕ್ಕೆ ಗಿಫ್ಟ್ ಸಿಂಬಲ್ ಎಲ್ಲ ಹಾಕಿರ್ತಾರಲ್ಲ, ನಿನ್ ಬರ್ತಡೇ ಅಂತ ಏನಾರು ಹೇಳಿದ್ಯಾ ಅಂತ ಹೇಳಿ. ನನಗ್ ನಗು ಬರ್ತಿತ್ತು. ಇಲ್ಲ ರೀ, ಆತರ ಏನಿಲ್ಲ. ಸೊ ನಿಮ್ ಚಾನಲ್ ನಾವು ಬಂದಿದ್ದೀವಿ, ನಮ್ ಚಾನಲ್ಗೂ ನೀವು ಬರ್ರಿ ಅಂತ ಹೇಳಿ ಈ ತರ ಕಮೆಂಟ್ಸ್ ಹಾಕಿರ್ತಾರೆ ಅಂತ ನಗ್ತಾ ಇದ್ರು ಅವರು. ಸೊ ದಯವಿಟ್ಟು ಆ ತರ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ಅದು ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ, ನನ್ ಚಾನಲ್ಗೂ ಪ್ರಾಬ್ಲಮ್ ಆಗುತ್ತೆ, ನಿಮ್ ಚಾನಲ್ಗೂ ಪ್ರಾಬ್ಲಮ್ ಆಗುತ್ತೆ. ಸೊ ಚೆನ್ನಾಗ್ ಹೋಗ್ತಾ ಇರೋ ಚಾನಲ್ನ ಹಾಳ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ ದಯವಿಟ್ಟು. ಅದು ಮೋನೋ ಟೈಮಲ್ಲೆಲ್ಲ ಅದು ರೂಲ್ಸ್ ಬ್ರೇಕ್ ಆದಂಗ ಆಗುತ್ತೆ. ಏನಿದೆ ವಿಡಿಯೋ ನೋಡಿ, ವಿಡಿಯೋದಲ್ಲಿ ಏನಿದೆ ಮಾಹಿತಿ ಅದ್ರ ಬಗ್ಗೆ ಕಮೆಂಟ್ನ ಮಾಡಿ, ಆಯ್ತಾ? ಸುಮ್ನೆ ವಿಡಿಯೋ ಕೆಲವರೊಬ್ರು ಏನ್ ಮಾಡ್ತೀರಾ ಅಂದ್ರೆ ವಿಡಿಯೋ ನೋಡೇ ಇರಲ್ಲ, ಸುಮ್ನೆ ಏನೋ ಒಂದು ಕಮೆಂಟ್ ಹಾಕ್ಬಿಡೋದು ಸೂಪರ್ ವಾವ್ ಅಂತ, ಅಲ್ಲಿ ಏನಿದೆ ಅಂತಾನೆ ನೋಡಿರಲ್ಲ ನೀವು. ನಂಗೆ ಗೊತ್ತಾಗುತ್ತೆ ಅದು ನೋಡಿದಾರೋ ಇಲ್ವೋ ಅನ್ನೋದು. ಕೆಲವೊಬ್ರು ಆ ತರ ಅಲ್ಲ, ತುಂಬಾ ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದೀರಾ ನನ್ಗೆ. ಫುಲ್ ವಿಡಿಯೋ ನೋಡಿ ಅದ್ರ ಬಗ್ಗೆ ಎಲ್ಲ ಕಮೆಂಟ್ ಹಾಕಿರ್ತೀರಾ, ನಂಗೆ ತುಂಬಾನೇ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿದ್ರೆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಇನ್ ಕೆಲವ್ರು ಮಾತ್ರ ಈ ತರ ಮಾಡ್ತಾರೆ, ಹೊಸೊಬ್ರು ನೋಡುವಂತವ್ರು, ಅವ್ರಿಗೆ ಬರೀ ಸಬ್ಸ್ಕ್ರೈಬರ್ ಬೇಕು, ಬರೀ ವ್ಯೂಸ್ ಮಾತ್ರ ಬೇಕಾಗುತ್ತೆ ಅಷ್ಟೇ. ಸುಮ್ನೆ ಸಬ್ಸ್ಕ್ರೈಬರ್ಗೋಸ್ಕರ ವ್ಯೂಸ್ಗೋಸ್ಕರ ಇದ್ ಮಾಡಕ್ ಹೋಗ್ಬೇಡಿ. ಬಿಟ್ಟು ಸುಮ್ನೆ ನೀವು ಬಂದಿದ್ದೀನಿ, ನಾನ್ ಬಂದಿದ್ದೀನಿ, ನೀವು ಬರ್ಬೇಕು ಅನ್ನೋ ಅವಸಲ್ಲಿ ಹಾಕೋ ತರ ಇರುತ್ತೆ ಕೆಲವೊಂದು ಕಮೆಂಟ್ಗಳು. ನಾನು ಅದನ್ನೆಲ್ಲ ನೋಡಿ ಡಿಲೀಟ್ ಮಾಡ್ತಾ ಇರ್ತೀನಿ. ಇನ್ನೂ ಸಾಕಷ್ಟಿದೆ, ತೋರಿಸ್ತೀನಿ. ನಾನು ಇಲ್ಲಿ ಆಡ್ ಮಾಡಿರ್ತೀನಿ ಯಾವ್ಯಾವ ತರ ಬಂದಿರುತ್ತೆ ನನ್ಗೆ ಕಮೆಂಟ್ ಅಂತ ಹೇಳಿ. ಆ ತರ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಇದನ್ನೇ ನಾನು ನಿಮ್ ಜೊತೆ ಮಾತಾಡೋಣ ಅನ್ಕೊಂಡಿದ್ದಿತ್ತು. ಸೊ
ಎಷ್ಟು ಮುಖ್ಯ ಆಗುತ್ತೆ, ಸಬ್ಸ್ಕ್ರೈಬರ್ ಎಷ್ಟು ಮುಖ್ಯ ಆಗುತ್ತೆ ಅಂತೇಳಿ. ಹಂಗಂತೇಳಿ ನೀವು ಎಲ್ಲ ಬೇಗ ಬೇಗನೆ ಆಗ್ಬಿಡ್ಬೇಕು ಅನ್ನೋದು ಏನೂ ಇಲ್ಲ. ಸೊ ನಿಧಾನಕ್ಕೆ ಸಬ್ಸ್ಕ್ರೈಬರ್ನ ಗಳಿಸಿ, ವ್ಯೂಸ್ನ ಗಳಿಸಿ, ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಸಾಕಷ್ಟು ಜನ ಲೈವ್ ಮಾಡ್ಕೊಂಡು ಕೂತ್ಕೊಡ್ತೀರಾ. ಲೈವ್ ಮಾಡೋದ್ರಿಂದ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಸೊ ಕಂಪ್ಲೀಟ್ ಆದಮೇಲೆ ನೀವು ಮತ್ತೆ ವಿಡಿಯೋ ಪೋಸ್ಟ್ ಮಾಡಿದಾಗ ಯಾರೂ ನೋಡೋದೇ ಇಲ್ಲ. ಸೊ ಹಾಗಾಗಿ ಲೈವ್ ಮಾಡ್ಕೊಂಡು ಕೂತ್ಕೊಳ್ಳೋದ್ಕಿಂತ ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಬನ್ನಿ. ಸೊ ನಾನು ಕೂಡ ಅದೇ ಪ್ರಯತ್ನದಲ್ಲಿರೋದು. ಸೊ ನನಗೆ ಲೈವ್ ಮಾಡೋಷ್ಟು ಟೈಮ್ ಕೂಡ ಇಲ್ಲ. ನನಗೆ ಸದ್ಯಕ್ಕೆ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಸಾಕಾಗ್ಬಿಟ್ಟೈತೆ. ಸೊ ಮಕ್ಕಳು ನೋಡಿಕೊಂಡು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ.
ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇತ್ತು. ಒಂದಷ್ಟು ದಿನ ಗ್ಯಾಪ್ ತಗೊಂಡೆ ನಾನು. ಆಮೇಲೆ ವಿಡಿಯೋ ಶುರು ಮಾಡಿದೆ. ವ್ಯೂಸ್ ಡೌನ್ ಆಗಿದೆ. ಆಕ್ಚುಲಿ ವ್ಯೂಸ್ ತುಂಬಾನೇ ಡೌನ್ ಆಗ್ಬಿಟ್ಟಿದೆ. It's okay, ನಾನು ಅದನ್ನ ಪಿಕಪ್ ಮಾಡ್ತೀನಿ. ವಿಡಿಯೋಸ್ಗಳು ಡೈಲಿ ಹಾಕ್ತಾ ಇರ್ತೀನಿ. ಒಳ್ಳೊಳ್ಳೆ ಕಂಟೆಂಟ್ ಹಾಕಿದ್ರೆ ಜನ ನೋಡ್ತಾರೆ. ಇವತ್ತೆಲ್ಲ ನಾಳೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆ. ಸೊ ಇವತ್ತು 20 ಇರ್ಬೋದು, ನಾಳೆ 40 ಆಗುತ್ತೆ, ನಾಳಿದ್ದು 80 ಆಗುತ್ತೆ. ಸೊ ಈ ರೀತಿ ಇರ್ಲಿ ಗ್ರಾಫ್ ಅನ್ನೋ ರೀತಿಲಿ ನಾನು youtube ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸೊ ಇನ್ನು ಬ್ಯಾಡ್ ಕಮೆಂಟ್, ಇನ್ನು ನನ್ನ ಚಾನಲ್ನಲ್ಲಿ ಬ್ಯಾಡ್ ಕಮೆಂಟ್ ಅಂತ ಏನಾದರೂ ಬರುತ್ತಾ ಅಂತ ಕೇಳೋದಾದರೆ, ಸೊ ಬ್ಯಾಡ್ ಕಮೆಂಟ್ ಅಂತ ಯಾವುದು ಬಂದಿಲ್ಲ ಇಲ್ಲಿವರೆಗೂ. 1 ಇಯರ್ ಆಯ್ತಾ ಬಂತು ನಾನು youtube ಶುರು ಮಾಡಿ. ಬ್ಯಾಡ್ ಕಮೆಂಟ್ ಅಂತ ಯಾವುದು ಬಂದಿಲ್ಲ. ಅದೇ ಬಂದರೆ ಈ ಥರ ರಿಟರ್ನ್ ಗಿಫ್ಟು ಈ ಥರ ಕಮೆಂಟ್ಸ್ಗಳು ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ನೋಡಿ ಒಳ್ಳೊಳ್ಳೆ ಕಮೆಂಟ್ಗಳನ್ನೇ ಹಾಕಿರ್ತಾರೆ. ಸೊ ಖುಷಿ ಆಗುತ್ತೆ. ಸೊ ನನ್ನ youtube ಜರ್ನಿನ ನೆನೆಸ್ಕೊಂಡ್ರೆ ಇದನ್ನು ಹೇಳ್ಬೇಕಿತ್ತು ಸ್ನೇಹಿತರೆ, ಹಾಗಾಗಿ ನಾನು ವಿಡಿಯೋನ ಮಾಡಿದೆ. ಸೊ ನಿಮ್ಗೆ ಅರ್ಥ ಆಗಿರುತ್ತೆ ಅಂದ್ಕೊಳ್ತೀನಿ ಇವಾಗ. ದಯವಿಟ್ಟು ಈ ಥರ ಕಮೆಂಟ್ಗಳು, ಗಿಫ್ಟ್ ಕಳಿಸೋ ಥರ ಸಿಂಬಲು ಮತ್ತು ರೈಟ್ ಮಾರ್ಕು ಮತ್ತು ರಿಟರ್ನ್ ಕೊಡಿ, ಗಿಫ್ಟ್ ಕೊಡಿ, ನಾವು ನಿಮ್ಮ ಮನೆಗೆ ಬಂದಿದ್ದೀವಿ, ನೀವು ನಮ್ಮ ಮನೆಗೆ ಬನ್ನಿ, ಈ ಥರದ್ದೆಲ್ಲ ಕಮೆಂಟ್ ದಯವಿಟ್ಟು ಹಾಕೋಕ್ಕೋಗ್ಬೇಡಿ. ನನಗೆ ಅಂತ ಅಲ್ಲ, ಬೇರೆ ಚಾನಲ್ವರೆಗೂ ಕೂಡ ಆ ಥರ ಕಮೆಂಟ್ಗಳು ಹಾಕ್ಬೇಡಿ. ನಾರ್ಮಲಾಗೆ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಟೈಮ್ ಇದ್ದರೆ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ, ಅದ್ರ ಬಗ್ಗೆ ಮಾತ್ರನೇ ಕಮೆಂಟ್ಗಳು ಹಾಕಿ. ಸೊ ಈಗ ಒಬ್ಬರು ವಿಡಿಯೋ ನೋಡಿ ಫುಲ್ ನೋಡಿ ನೀವು ಅದ್ರ ಬಗ್ಗೆ ಕಮೆಂಟ್ ಹಾಕಿದ್ರೆ, ಆ ಥರ ಮಾಡಿದರೆ ಅವರು ಕೂಡ ನಿಮ್ಮ ಚಾನಲ್ ವಿಸಿಟ್ ಮಾಡಿ ವಿಡಿಯೋನ ನೋಡಿ ಅದ್ರ ಬಗ್ಗೆ ಕಮೆಂಟ್ನ ಹಾಕ್ತಾರೆ. ಸೊ I hope ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much ಸ್ನೇಹಿತರೆ.